ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಕಳೆದ ಎರಡು ವರ್ಷಗಳಿಂದ ಮೂರು ವರ್ಷಗಳಿಂದ ಏನು ನಾವು ಆಚರಣೆ ಮಾಡಿಲ್ಲ ಈ ಸರಿ ಬರ್ತಕ್ಕಂಥ ಕೆಲ ಹದಿನಾಲ್ಕನೇ ತಾರೀಕು ಸುಮಾರೊಂದು ಹನ್ನೆರಡು ಸಮಿತಿಗಳು ಮಾಡಿಕೊಂಡು ಒಂದು ಸಮಾಜಕ್ಕೆ ಅರ್ಥಗಲ್ಪಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಪಾಲನೆ ಮಾಡೋಕ್ಕೆ ರೀತಿಯಲ್ಲಿ ಇದೇ ಹದಿನಾರನೇ ತಾರೀಕು ಎಲ್ಲ ಮೂವತ್ತು ಪಂಚಾಯತಿಗಳಿಂದಲೂ ಕೂಡ ಪಲ್ಲಕ್ಕಿಗಳ ವ್ಯವಸ್ಥೆ ಮಾಡಿ ನೇತಾಜಿ ಕ್ರೀಡಾಂಗಣದಲ್ಲಿ ಒಂದು ಅದ್ದೂರಿಯಾಗಿ ಒಂದು ಸ್ಟೇಜ್ ಕಾರ್ಯಕ್ರಮ ವ್ಯವಸ್ಥೆ ಮಾಡಿ ನಮ್ಮ ಜನಾಂಗದ ಎಲ್ಲರನ್ನು ಎಲ್ಲ ಹಳ್ಳಿಗಳಿಗೂ ಟಚ್ ಮಾಡಿ ಅವರೆಲ್ಲ ಕರೆತದ್ದು ನೋಡಿದ ವ್ಯವಸ್ಥೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನ ಎಲ್ಲ ದಲಿತ ಮುಖಂಡರುಗಳು ಮತ್ತು ನಾನು ಮತ್ತು ನಮ್ಮೆಲ್ಲ ತಾಲೂಕು ಅಧಿಕಾರಿಗಳು ಸೇರಿ ಇವತ್ತು ಬೊಮ್ಮತವಾಗಿ ಎರಡನೇ ಮೂರು ರೂಪಾಯಿ ನಾಳೆ ಒಂದು ಸಭೆ ಇದೆ ನಾಳೆ ಒಂದು ಸಭೆ ಇದೆ ಎಲ್ಲ ಸಮಿತಿಗಳನ್ನ ಕರೆದು ಮಾತಾಡಿ ಅದನ್ನ ಕುಲಂಕುಷವಾಗಿ ಇವತ್ತು ಮಾತಾಡಿದ್ಬಿಟ್ರೆ ಸಾಕಾಗೋದಿಲ್ಲ ಅದನ್ನು ಕುಲಂಕುಷವಾಗಿ ಕಾರ್ಯಕರ್ತಕ್ಕೆ ಬಂದಿದೆಯಲ್ಲ ಅದನ್ನ ಚೆಕ್ ಮಾಡೋ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಸೇರಿ ಇದು ಮಾಡಿದ್ವಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮುಖಂಡರುಗಳು ನಮ್ಮ ಹೆಸರು ಹೇಳಿದ ಸುಮಾರು ಜನ ಎಲ್ಲ ಸೇರಿದ್ವಿ ಎಲ್ಲ ಸಂಘಟನೆಕಾರಗಳು ಹಾಗೂ ಎಲ್ಲ ನಮ್ಮ ದಲಿತ ಮುಖಂಡರುಗಳು ಈ ಒಂದು ಸಮಾಜಕ್ಕೆ ಮತ್ತು ತಾಲೂಕಿಗೆ ಹೋಗಿಕೊಂಡಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರು ಎಲ್ಲ ಸೇರಿ ನಾವೆಲ್ಲ ಉಮ್ಮತವಾಗಿ ಈ ಕಾರ್ಯಕ್ರಮ ಯಶಸ್ವಿ ನಾವು ಮಾಡಿದ್ವಿ ಮಾಧ್ಯಮ ಮುಖಾಂತರ ಹೋಗಿ ನನ್ನೆಲ್ಲ ದಲಿತ ಯುವಕರಲ್ಲಿ ಮತ್ತು ನನ್ನ ದಲಿತ ಊರಲ್ಲಿ ಕೆಲವರು ದಯವಿಟ್ಟು ನಾನು ಬಂದು ಊರೂರಿಗೆ ಕರೀಲಿಕ್ಕೆ ಟೈಮ್ ಕಡಿಮೆ ಇದೆ ಇದನ್ನೇ ನೀವು ಕರೆದು ತಿಳ್ಕೊಂಡು ಏಪ್ರಿಲ್ ಹದಿನಾರನೇ ತಾರೀಕು ದಯವಿಟ್ಟು ಎಲ್ಲ ಯುವ ಜನಾಂಗಗಳು ಮತ್ತು ಎಲ್ಲ ನನ್ನ ತಾಯಿ ತಂದ ತಂದೆಗಳು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ವಿ ಸೊ ಅದೇ ರೀತಿಯಾಗಿ ಏನು ನಮ್ಮ ತಾಲೂಕಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಸಾಕಷ್ಟು ಜನ ರೈತರಿದ್ದಾರೆ ದಲಿತ ರೈತರು ಅವ್ರನ್ನ ಗುರುಸಿ ಅವ್ರಿಗೊಂದು ಸನ್ಮಾನ ಮಾಡೋ ಒಂದು ದಲಿತ ರೈತ ಪರ ಅಂತ ಅಂದ್ಬಿಟ್ಟು ಅವ್ರು ಸನ್ಮಾನ ಮಾಡೋ ಹಾಗೆ ಇಳಿ ಮಣ್ಣಿನಲ್ಲಿ ಹುಟ್ಟಿ ಇದೇ ನನ್ನಲ್ಲಿ ಬೆಳೆದು ಸಾಕಷ್ಟು ಜನ ಅಧಿಕಾರಿ ಹೊರಟು ತುಂಬಾ ಜನ ಇದ್ದಾರೆ ಒಂದು ಹೈ ಲೆವೆಲ್ ಅಧಿಕಾರಿಗಳು ಅವನ್ನೆಲ್ಲ ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರವಾಗಿ ಇದಕ್ಕೊಂದು ಆದರ್ಶಗಳನ್ನ ಪಾಲಿಸ್ಬೇಕು ಯಾಕಂದ್ರೆ ಏಪ್ರಿಲ್ ಹದಿನಾಲ್ಕರ ತಾರೀಕು ಮಾಡ್ಬಿಟ್ರೆ ಸಾಕಾಗೋದಿಲ್ಲ ಅದ್ರ ಆದರ್ಶಗಳನ್ನ ಅನ್ನೋ ಕಾರಣವಾಗಿ ಅಂಬೇಡ್ಕರ್ ಅವರು ವಿದ್ಯಾ ವಿದ್ಯೆ ವಿದ್ಯೆ ಅಂತ ಹೇಳ್ತಾ ಇದ್ರು ವಿದ್ಯವನ್ನು ದರ ಇರ್ತಿದ್ರು ಒಂದು ವಿದ್ಯವನ್ನು ಮಾಡಿ ದೂರ ಇರ್ತಕ್ಕಂಥ ವ್ಯಕ್ತಿ ಇಲ್ಲ ತಕ್ಕಂಥದ್ದು ಅವ್ರದೊಂದು ಅತಗತ್ಮರ್ಗು ಸನ್ಮಾನ ಮಾಡ್ಬೇಕಂತ ಸಭೆ ತೀರ್ಮಾನ ಮಾಡಿದ್ವಿ ಸೊ ಅದಕ್ಕೆ ಒಟ್ಟಾರೆ ಎಲ್ಲ ಕಮಿಟಿಗಳು ನಾವು ಮಾಡಿಕೊಂಡು ಇಲ್ಲಿಂದ ಓಡ್ತಾ ಇದ್ವಿ ನಿಮ್ ಬಗ್ಗೆ ದಯವಿಟ್ಟು ಎಲ್ಲ ನನ್ನ ದಯವಿಗಳು ಇದ್ರೆ ಎಲ್ಲ ಜನ ಬಂದು ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಿಲ್ಪಿ ಬುದ್ಧಿ ಜಾತಿ ಅವರು ಐದು ವರ್ಷ ಎಲ್ಲ ಜನಾಂಗದವರು ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡ್ಬೇಕಂತ ತಮ್ಮಲ್ಲಿ ಕಳೆಕಳಿ ಮನೆ ಮಾಡಬೇಕು